ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ ಅವರ ವಿರುದ್ಧ ಒಂದು ಆ, ದೂರನ್ನು ಸಹ ನಾವು ಕೊಡ್ತೇವೆ. ಮಾನ್ಯ ತಹಸೀಲ್ದಾರ್ ಅವರು ಆ, ಕ- ನೋಡಿ, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿಲ್ಲ. ಆ, ಅವರು ಇಲ್ಲ, ಮತ್ತು ಆ ಕ್ಲಾಸ್ ಒನ್ ಅಧಿಕಾರಿಗಳು, ಸ್ಪೆಷಲ್ ತಹಸೀಲ್ದಾರರು ಇಲ್ಲ, ಯಾರೂ ಇಲ್ಲ. ಆ, ಯಾರೋ ಒಬ್ಬ ಗುಮಾಸ್ತನ ಕಳಿಸ ಗುಮಾಸ್ತನ ಮೂಲಕ ಇಲ್ಲಿ ಸುಮ್ಮನೆ ನಾಮಕಾವಸ್ಥೆಗೆ ಕಾಟಾಚಾರಕ್ಕೆ ಆ, ಮಾಡಿದ್ದಾರೆ. ಇದು ನಿಜಕ್ಕೂ ಇದು ಭಾಳ ಆ, ವಿಷಾದನೀಯ ಅನಿಸುತ್ತೆ ನಮಗೆ. ಸೊ ಇದನ್ನು ನಾವು ಖಂಡಿಸ್ತೇವೆ. ಮುಂದೆ ಈ ರೀತಿ ಆಗಬಾರ್ದು.
ತಹಸೀಲ್ದಾರರ ಪರವಾಗಿ ಮ್ಯಾನೇಜರ್ ಆದಂಥ ಚಂದ್ರು ಅವರು ಮತ್ತೆ ಅವರು ಕೆಲವು ಮಂದಿ ಸಿಬ್ಬಂದಿ ವರ್ಗ ಇದ್ದಾರೆ. ನಾನು ನೇರವಾಗಿ ತಹಸೀಲ್ದಾರ್ಗೆ ಹೇಳೋಕೆ ಇಚ್ಛೆ ಪಡ್ತೀನಿ. ನಾನು ಅದಕ್ಕೆ ಮೈಕಲ್ಲಿ ಮಾತಾಡಲ್ಲ ಅಂತ ಹೇಳಿದ್ದು. ನಾನು ನಿರಂತರವಾಗಿ ನೇರವಾಗಿ ಮಾತಾಡೋಂಥ ವ್ಯಕ್ತಿ. ಮೊನ್ನೆ ತಹಸೀಲ್ದಾರ್ ಅವರು ಹಿಂದೆ ಎಲ್ಲ ನಾನು ಇದ್ದಂಥ ತಹಸೀಲ್ದಾರ್ಗಳು ಸಭೆಯನ್ನ ಕರೆದು ಯಾವುದೇ ಜನಾಂಗದ್ದಿರ್ಬೋದು, ಈ ಒಂದು ಜಯಂತಿಗಳ ಆಚರಣೆ ಮಾಡುವಾಗ ಎಲ್ಲ ವರ್ಗದ ಜನತೆಯನ್ನ ತಹಸೀಲ್ದಾರರ ಕಚೇರಿಯಲ್ಲಿ ಒಂದು ವಾರ ಮುಂಚಿತವಾಗಿ ಸಭೆಯನ್ನ ಕರೆದು ಈ ಸರ್ಕಾರಿ ಪ್ರೋಗ್ರಾಮ್ಗಳನ್ನ ಯಾಗ ಮಾಡಬೇಕು ಅಂತ ಹೇಳ್ಬಿಟ್ಟು ಸಜೆಷನ್ ಕೇಳ್ತಾ ಇದ್ರು. ಇವತ್ತಿನ ದಿನಗಳಲ್ಲಿ ಅದು ಮುಚ್ಚೋಗಿದೆ.
ಮಾನ್ಯ ತಹಸೀಲ್ದಾರ್ ಅವರು ಆ, ಕ- ನೋಡಿ, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿಲ್ಲ. ಆ, ಅವರು ಇಲ್ಲ, ಮತ್ತು ಆ ಕ್ಲಾಸ್ ಒನ್ ಅಧಿಕಾರಿಗಳು, ಸ್ಪೆಷಲ್ ತಹಸೀಲ್ದಾರರು ಇಲ್ಲ, ಯಾರೂ ಇಲ್ಲ. ಆ, ಯಾರೋ ಒಬ್ಬ ಗುಮಾಸ್ತನ ಕಳಿಸ ಗುಮಾಸ್ತನ ಮೂಲಕ ಇಲ್ಲಿ ಸುಮ್ಮನೆ ನಾಮಕಾವಸ್ಥೆಗೆ ಕಾಟಾಚಾರಕ್ಕೆ ಆ, ಮಾಡಿದ್ದಾರೆ. ಇದು ನಿಜಕ್ಕೂ ಇದು ಭಾಳ ಆ, ವಿಷಾದನೀಯ ಅನಿಸುತ್ತೆ ನಮಗೆ. ಸೊ ಇದನ್ನು ನಾವು ಖಂಡಿಸ್ತೇವೆ. ಮುಂದೆ ಈ ರೀತಿ ಆಗಬಾರ್ದು. ಯಾಕಂದರೆ ರಾಜ್ಯ ಸರ್ಕಾರ ಈ ಒಂದು ಕನಕದಾಸರ ಜಯಂತಿ ಜಯಂತ್ಯೋತ್ಸವವನ್ನು ಆಯಾ ತಾಲೂಕುಗಳಲ್ಲಿ ಆಯಾ ಸಮುದಾಯ ಸಂಬಂಧಪಟ್ಟ ಏನು ಪ್ರಮುಖರು, ಮುಖ್ಯಸ್ಥರಿದ್ದಾರೆ, ಅವರೆಲ್ಲ ಪೂರ್ವಭಾವಿ ಸಭೆ ಕರೆದು ಈ ಒಂದು ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಾ ಅಥವಾ ಒಂದು ತಾ ಇಡೀ ನಮ್ಮ ಆನೇಕಲ್ ಟೌನಾದ್ಯಂತ ಒಂದು ಮೆರವಣಿಗೆ ಮೂಲಕ ಇನ್ನೂ ಅದ್ಧೂರಿಯಾಗಿ ಮಾಡಬೇಕಾ ಅನ್ನೋ ವಿಚಾರವನ್ನು ಅವರು ಸಮಾಲೋಚನೆ ಮಾಡಬೇಕಾಗಿ ಮಾಡಲಿಲ್ಲ. ಈ ಹಿಂದೆ ಪ್ರತಿ ವರ್ಷ ಇದ್ದಂಥ ಅಧಿಕಾರಿಗಳು ಆ, ಮಾಡ್ತಿದ್ರು, ಆ ಸಭೆಗಳನ್ನು ಮಾಡ್ತಿದ್ರು. ಈ ಬಾರಿ ಏ, ಯಾಕೋ ನಮ್ಮ ತಹಸೀಲ್ದಾರ್ ಅವರು ಸರ್ಕಾರದ ಆದೇಶವನ್ನು ಅವರು ಕಡೆಗಣಿಸಿದ್ದಾರೆ ಅಂತ ಭಾವಿಸ್ತಾ ಭಾವಿಸ್ತೀನಿ ನಾನು. ಯಾಕೆಂತಂದರೆ ಇದು ಆ, ಸರ್ಕಾರದ ಆದೇಶ ಅಂದಮೇಲೆ ಮಾನ್ಯ ತಹಸೀಲ್ದಾರ್ ಅವರು ಅದನ್ನು ಪಾಲನೆ ಮಾಡಬೇಕಾಗಿತ್ತು. ಸೊ ಈ ವಿಚಾರವಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ ಅವರ ವಿರುದ್ಧ ಒಂದು ಆ, ದೂರನ್ನು ಸಹ ನಾವು ಕೊಡ್ತೇವೆ.
ತಹಸೀಲ್ದಾರರ ಪರವಾಗಿ ಮ್ಯಾನೇಜರ್ ಆದಂಥ ಚಂದ್ರು ಅವರು ಮತ್ತೆ ಅವರು ಕೆಲವು ಮಂದಿ ಸಿಬ್ಬಂದಿ ವರ್ಗ ಇದ್ದಾರೆ.
ನಾನು ನೇರವಾಗಿ ತಹಸೀಲ್ದಾರ್ಗೆ ಹೇಳೋಕೆ ಇಚ್ಛೆ ಪಡ್ತೀನಿ. ನಾನು ಅದಕ್ಕೆ ಮೈಕಲ್ ಮಾತಾಡಲ್ಲ ಅಂತ ಹೇಳಿದ್ದು. ನಾನು ನಿರಂತರವಾಗಿ ನೇರವಾಗಿ ಮಾತಾಡೋಂಥ ವ್ಯಕ್ತಿ. ಮೊನ್ನೆ ತಹಸೀಲ್ದಾರ್ ಅವರು ಹಿಂದೆ ಎಲ್ಲನನ್ನು ಇದ್ದಂಥ ತಹಸೀಲ್ದಾರ್ಗಳು ಸಭೆಯನ್ನ ಕರೆದು ಯಾವುದೇ ಜನಾಂಗದ್ದಿರ್ಬೋದು, ಈ ಒಂದು ಜಯಂತಿಗಳ ಆಚರಣೆ ಮಾಡುವಾಗ ಎಲ್ಲ ವರ್ಗದ ಜನತೆಯನ್ನ ತಹಸೀಲ್ದಾರರ ಕಚೇರಿಯಲ್ಲಿ ಒಂದು ವಾರ ಮುಂಚಿತವಾಗಿ ಸಭೆಯನ್ನ ಕರೆದು ಈ ಸರ್ಕಾರಿ ಪ್ರೋಗ್ರಾಮ್ಗಳನ್ನ ಯಾಗ ಮಾಡಬೇಕು ಅಂತ ಹೇಳ್ಬಿಟ್ಟು ಸಜೆಷನ್ ಕೇಳ್ತಾ ಇದ್ರು. ಇವತ್ತಿನ ದಿನಗಳಲ್ಲಿ ಅದು ಮುಚ್ಚೋಗಿದೆ.
ಪಾಳ್ಯದ ವಂಶದಲ್ಲಿ ಹುಟ್ಟಿ ಈ ಜಾತಿ ವ್ಯವಸ್ಥೆ, ದಾನ ಧರ್ಮ ಮತ್ತು ಇಲ್ಲಿ ನಡೀತಾ ಇರುವ ಒಂದು ಒಂದು ಶೋಷಣೆ ಇವೆಲ್ಲ ವಿರುದ್ಧವಾಗಿ ಇಡೀ ದೇಶದ ಉದ್ದಕ್ಕೂ ಸಾರಿ ನಡೆದಂಥ ಕನಕ ಶ್ರೇಷ್ಠ ಕನಕದಾಸರು ಇವರು ಇವರು ಮತ್ತು ಆ, ಅಂಬೇಡ್ಕರ್ ಮತ್ತು ಬಸವಣ್ಣನವರು, ಇವರು ಮೂವರು ಒಂದೇ. ಏನಂತಂದ್ರೆ ಅಸ್ಪೃಶ್ಯತೆ, ಬಡತನ, ದಾನ ಧರ್ಮಗಳು ಮತ್ತೆ ಜಾತಿ ವ್ಯವಸ್ಥೆಯನ್ನು ಒಂದು ಹೋಗಲಾಡಿಸುವಂತ ಹೋರಾಟ ಮಾಡಿದಂಥ ಈ ನಮ್ಮ ಮಹಾನ್ ವ್ಯಕ್ತಿ.